ಹದಿಮೂರು ಸಿನಿಮಾ ರೇಸಲ್ಲಿ ಇಪ್ಪತ್ತೈದು ದಿನ ಈ ನಮ್ಮ Dheera Samrat ಒಂದು ಇನ್ನೂ ಆ ರೇಸಲ್ಲಿ ಓಡ್ತಿದೆ ಅನ್ನೋದಕ್ಕೆ ಆ, ಖುಷಿ ಆಗುತ್ತೆ. ಇದಕ್ಕೆ ಕಾರಣಕರ್ತರು ಆ ಚಿತ್ರದ ನಿರ್ದೇಶಕ ಅಂತಲೂ ಹೇಳ್ಬೋದು, ಆಮೇಲೆ ನಿರ್ಮಾಪಕ ಅಂತಲೂ ಹೇಳ್ಬೋದು. ಯಾಕಂದ್ರೆ ಕಂಟೆಂಟ್ ಇರೋದ್ರಿಂದಾಗ್ಲೇ ಆ ಒಂದು ಏನು ಆ ರೇಸಲ್ಲಿ, ಯಾಕಂದ್ರೆ ಈಗ ಅದು ಆ ಪದ ಉಪಯೋಗಿಸ್ಬಾರ್ದು, ಬಟ್ ಸಿನಿಮಾ ಈಗ ಒಂಥರ ರೇಸ್ ತರ ಆಗೋಗಿದೆ. ವಾರಕ್ಕೆ ಹದಿಮೂರು ಸಿನಿಮಾ, ಹತ್ತು ಸಿನಿಮಾ, ಹನ್ನೆರಡು ಸಿನಿಮಾ ಈ ರೀತಿ ಆಗಿ ಆಗಿ ಆ, ಆ ಥರ ತೊಂದರೆಗಳಾಗ್ಬಿಟ್ಟಿದೆ. ಓಕೆ, ಅಪಾರ್ಟ್ ಫ್ರಮ್ that ಈಗ ಒಂದು ಸಕ್ಸಸ್ ಮೀಟಲ್ಲಿ ಇದ್ದೀವಿ. ಸರ್ ಹೇಳ್ದಂಗೆ ಆಗಲೇ ನಾವು ಮುಂಚೆ ಹತ್ತು ದಿನ, ಹದಿನೈದು ದಿನ ಈ ರೀತಿ ಪೋಸ್ಟರ್ಗಳು ನೋಡ್ತಾ ಇದ್ವಿ. ಇಪ್ಪತ್ತೈದು ದಿನದ್ದು ಬಹಳ ಕಡಿಮೆ ಇತ್ತು. ಬರೀ ಈ ಸ್ಟಾರ್ ಸಿನಿಮಾಗಳದ್ದು ಸಿನಿಮಾಗಳು ಮಾತ್ರ ಆ ಪೋಸ್ಟರ್ಸ್ನ ನೋಡ್ತಾ ಇದ್ವಿ. ಅಂಥದ್ರಲ್ಲಿ ಒಂದು ಹೊಸ ತಂಡ ಮಾಡ್ತಿರೋದ್ರಲ್ಲಿ ಬಹಳ ಖುಷಿ ಆಗುತ್ತೆ. ಆ, ನನ್ನ ಪಾತ್ರದ್ದು ಅಂದ್ರೆ ನಿಜವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿದ್ದು ಸಿನಿಮಾ ನಾನು. ನಮ್ಮ ನಿರ್ದೇಶಕರು ತೋರಿಸಿದ್ದು ಅವತ್ತೇನೆ, ಯಾಕಂದ್ರೆ ಮುಂಚೆ ತೋರಿಸಿದ್ರು ತೋರಿಸಿರ್ಲಿಲ್ಲ, ಬರೀ ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನನ್ನ ಪಾರ್ಟ್ ಏನಿದೆ ಅವಾಗ ಮಾಡಿದ್ದು ನೋಡಿದ್ದು. ಬಟ್ ನಾನೇ ಆ ಸ್ಕ್ರೀನಲ್ಲಿ ನೋಡ್ತಿರುವಾಗ ನಾನು ಅದು ಹಿಂಗ್ ಮಾಡಿದ್ನಾ ಅಂತ ಆಮೇಲೆ ಅನ್ನಿಸ್ತು, ಅದು ನಾನು ಮಾಡಿದ್ದಲ್ಲ, ಒಬ್ಬ ನಿರ್ದೇಶಕ ಮಾಡಿಸಿದ್ದು, ಆಮೇಲೆ ಆ ಒಂದು ಫೈಟ್ ಮಾಸ್ಟರ್ ಮಾಡಿಸಿದ್ದು. ನಾನು ಈ ರೀತಿ ಹಿಂಗೆ ಫೈಟ್ ಮಾಡಿರೋದಕ್ಕೆ ಒಂದು ಕಟಿಂಗ್ ಮಾಡಿದ್ದು ಅಂತ ಒಬ್ಬ ಎಡಿಟ್ರು, ಆಮೇಲೆ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಂತ ಒಬ್ಬ ಸಂಗೀತ ನಿರ್ದೇಶಕ, ಇವರೆಲ್ಲ ಟೆಕ್ನಿಕಲ್ ಪಾರ್ಟ್ಸ್ ಇದ್ರೇನೆ ಒಂದು ಆ ಪಾತ್ರಕ್ಕೆ ಏನು ಎಲ್ಲ ಒಂದು ವೈಭೀಕರಿಸಿ ನಾವು ಶಿಳ್ಳೆ ಗಿಳ್ಳೆ ಅಂತ ಹೇಳ್ತೀವಲ್ಲ ಅದು ಬರುತ್ತೆ. ಬಟ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದು ಆ ವ್ಯಕ್ತಿ ಒಬ್ಬನೇ, ಅವನ್ ಮಾತ್ರ ಪ್ರಶಂಸೆ ಕೊಡ್ತಾರೆ. ಬಟ್ ಇಲ್ಲಿ ಕಷ್ಟಪಟ್ಟಿರುವಂತ ಮಿಕ್ಕ ಯಾರ್ಯಾರು ಇರ್ತಾರಲ್ಲ ಪಿಲ್ಲರ್ಸು, ಅವ್ರಿಗೆ ಯಾವತ್ತೂ ಇರೋದಿಲ್ಲ. ಪಾಪ ಅವ್ರೂ ಅಷ್ಟೇನೆ, ಜನಗಳ ಹಿಂದೆ ನಿಂತ್ಕೊಂಡು ಅವ್ರು ಚಪ್ಪಾಳೆ ತಟ್ಕೊಂಡು, ಅವ್ರ ಬೆನ್ನು ಅವ್ರವ್ರೇ ತಟ್ಕೊಂಡು, ಪಕ್ಕ ಪಕ್ಕದವ್ರು ಅವ್ರವ್ರೇ ತಟ್ಕೊಂಡು ಈ ರೀತಿ ಮಾಡ್ತಾರೆ. ತೊಂದರೆ ಇಲ್ಲ. ಇದು ನಮ್ಮ ಇಂಡಸ್ಟ್ರಿಯ ಒಂದು ನೇರವಾಗಿ ಹೇಳಬೇಕು ಅಂದ್ರೆ ನಮ್ಮ ಇಂಡಸ್ಟ್ರಿಲಿ ಕೆಲವೊಂದು ಆ ರೀತಿ ಆಗ್ತವೆ. ಅದೇ ಬೇರೆ ಇಂಡಸ್ಟ್ರಿಲಿ ಹೇಳಬೇಕು ಅಂದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಯಾವುದೇ ಒಂದು ಕ್ಷೇತ್ರದಲ್ಲೂ ಅಂದ್ರೆ ಆ ಡಿಪಾರ್ಟ್ಮೆಂಟಲ್ಲಿ ಇದ್ರು ಅವ್ರವ್ರಿಗೆ ಬೆನ್ ತಟ್ಕೊಂಡು ಅವ್ರನ್ನ ಪ್ರೋತ್ಸಾಹ ಮಾಡ್ತಾರೆ. ನಮ್ಮಲ್ಲಿ ಬರೀ ಆನ್ ಸ್ಕ್ರೀನಲ್ಲಿ ಯಾರು ಕಾಣ್ತಾರೆ ಅವ್ರು ಮಾತ್ರನೇ ಬರ್ತಾರೆ. ವಿಧಿ ಏನ್ ಮಾಡೋಕ್ಕಾಗೋದಿಲ್ಲ. ಬಟ್ ಈ ಒಂದು ಆ, ಪಾತ್ರದಲ್ಲಿ ಆ ಸ್ಕ್ರೀನ್ ಪ್ರೆಸೆನ್ಸಲ್ಲಿ ನನ್ನ ಆ ಒಂದು ಅದ್ಭುತವಾಗಿ ತೋರಿಸಿರೋದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಈ ಸೆಲೆಬ್ರಿಟಿ ಶೋಲಿ ನಾನು ಆ್ಯಕ್ಚುಲಿ ಅವತ್ತು ಬರೋಕ್ಕಾಗಿಲ್ಲ, ನನ್ನೊಂದು ಶೂಟ್ ಇತ್ತು. ಹಂಗೂ ನಾನು Director ಪರ್ಮಿಷನ್ ತಗೊಂಡು ಸರ್ ಈ ಥರ ಒಂದು ಸೆಕೆಂಡ್ ಹಾಫಲ್ಲಿ ಒನ್ ಅವರ್ ಹೋಗಿ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಬಟ್ ಅವ್ರು ಇಲ್ಲ ಸರ್ ಲೈಟ್ ಹೋಗ್ಬಿಡುತ್ತೆ ಆಗಲ್ಲ ಅಂದರು. ಒಂದಷ್ಟು ನಮ್ಮ ಸ್ನೇಹಿತರು ಬಂದಿದ್ರು. ಆಮೇಲೆ ಗೌರವ ವೆಂಕಟೇಶ್ ಅವರ ಮುಂದಿನ ಚಿತ್ರದ Director ಕೂಡ ಬಂದಿದ್ರು. ಆ ಸಿನಿಮಾ ನೋಡಿ, ಆ ನನ್ನ ಒಂದು ಪಾತ್ರ ನೋಡಿ ನಿಜವಾಗ್ಲೂ ಅವರೇ ಫೋನ್ ಮಾಡಿ ಒಂದು, ಒಂದು ಮೇಯ್ನ್ ಆ ಸಿನಿಮಾದಲ್ಲಿ ಅದನ್ನು ಪೊಲೀಸ್ ಪಾತ್ರನೇ, ಅದೇ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಕೆಲವ್ರು ಹೇಳ್ತಾರೆ ನಿಮಗೆ ಅದೇನೋ ಈ ಪೊಲೀಸು ಡ್ರೆಸ್ಸು ಯೂನಿಫಾರ್ಮು ಸೆಟ್ ಆಗ್ಬಿಟ್ಟಿದೆ. ತುಂಬ ಜನ ಕೇಳ್ತಾರೆ, ಆ, ಯಾವ್ದಾರ ಪೊಲೀಸ್ ಪಾತ್ರ ಬಂದರೆ ಸರ್ ನಿಮ್ಮ ಯೂನಿಫಾರ್ಮ್ ಇದೆಯಲ್ಲ ನಿಮ್ಮ ಹತ್ರ ಅಂತ. ನಾನು ಯಾಕ್ರಿ ಯೂನಿಫಾರ್ಮ್ ಇಟ್ಕೊಳ್ಳಿ ಸರ್, ಎಲ್ಲ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಿದ್ರಲ್ಲ, ಹಂಗಂತ ನಾವು ಹಾಲು ಕುಡಿತೀವಿ ಅಂದ್ಬಿಟ್ಟು ಹಸುನ ತಂದು ಇಟ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಿದ್ದೆ. ಬಟ್ ಓಕೆ, ಒಂದು ಉತ್ತಮವಾದ ಪಾತ್ರ ಕೊಟ್ಟಿರೋದಕ್ಕೆ ನಮ್ಮ ನಿರ್ದೇಶಕರಿಗೆ, ಆಮೇಲೆ Guru Bande ಅವ್ರಿಗೆ, ಆಮೇಲೆ ನನ್ನನ್ನು ಅದ್ಭುತವಾಗಿ ತೋರಿಸಿದಂಥ ನಮ್ಮ ಕ್ಯಾಮ್ರಾಮನ್ ವೀರೇಶ್ ಅವ್ರಿಗೆ, ಆಮೇಲೆ ಅದ್ಭುತವಾಗಿ ಕಟಿಂಗ್ ಮಾಡಿದಂಥ ನಮ್ಮ ಎಡಿಟ್ರು, ಆಮೇಲೆ ಮ್ಯೂಸಿಕ್ Director ಎಲ್ರಿಗೂ ಅಷ್ಟೇ. ಆಮೇಲೆ ಹೇಳ್ತಿದ್ರು ಆ, ಏನು ಸೀನಿಯರ್ಸು ಸೀನಿಯರ್ಸು ಅಂತ, ಈ ಜೂನಿಯರ್ ಜೊತೆ ನನ್ನನ್ನು ಅಂಕಲ್ ಮಾಡಿಬಿಟ್ರೆ ಅಂತ ಅನ್ಕೊಂಡ್ಬಿಟ್ಟು ಬೇಜಾರಾಗೋಯ್ತು. ನಾನು ಇನ್ನೂ ಜೂನಿಯರನ್ನೇ ಅಂತ ಹೇಳ್ತೀನಿ, ಚೂರು ದಾಡಿ ಅಷ್ಟೇ ಬೆಳಗಾಗಿದೆ ಅಷ್ಟೇ, ದಯವಿಟ್ಟು ಮಾಡ್ತೀನಿ. ಓಕೆ, ಎನಿವೆ ಒಳ್ಳೇದಾಯ್ತು. ಆ, ಒಳ್ಳೆ ದಿನ, ಸೋಮವಾರ, ಈಶ್ವರನ ವಾರ. ನಿಮ್ಮ ಒಂದು ಈ ಮೀಡಿಯಾ ಸಪೋರ್ಟಿಂದನೇ ಒಂದು ನಮಗೆ ಪುಷ್ ಸಿಕ್ಕಿರೋದು ಸಿನಿಮಾಗೆ. ಅದೇ ರೀತಿ ಈ ಇಪ್ಪತ್ತೈದು ದಿನ ಬಂದು ಇನ್ನೂ ಒಂದು ಇಪ್ಪತ್ತೈದು ದಿನ ಎಕ್ಸ್ಟ್ರಾ ಅಡಿಷನಲ್ ಆಗಿ, ಅದಕ್ಕೊಂದು ಇಪ್ಪತ್ತೈದು ದಿನ ಅಡಿಷನಲ್ ಆಗಿ, ಅಲ್ಲಿವರೆಗೂ ನಮ್ಮ ಸಹಿಸ್ಕೊಂಡ್ರೆ ಥಿಯೇಟ್ರ್ ಅವರು ಉತ್ತಮ ಒಂದು ಹಂಡ್ರೆಡ್ ಡೇಸ್ಗೆ ಅನ್ನೋ ಥರದಲ್ಲಿ ಒಳ್ಳೇದಾಗಲಿ. ನಿರ್ದೇಶಕರಿಗೂ ಈ ಚಿತ್ರ ಮುಖಾಂತರ ಮುಂದಿನ ಚಿತ್ರಕ್ಕೂ ಒಳ್ಳೆಯ ಭವಿಷ್ಯ ಸಿಗಲಿ. ನಿರ್ಮಾಪಕರಿಗೂ ಅಷ್ಟೇ ಈ ಸಿನಿಮಾದಿಂದ ಒಂದಷ್ಟು ರಿಟರ್ನ್ಸ್ ಬಂದು ಇನ್ನು ಮುಂದಿನ ಚಿತ್ರದಲ್ಲೂ ಆ ಚಿತ್ರದ ನಿರ್ದೇಶಕರು ಕೂಡ ಇದ್ದಾರೆ, ಅದರಲ್ಲೂ ಕೂಡ ನಾನು ಆ್ಯಕ್ಟ್ ಮಾಡ್ತಿದ್ದೀನಿ, ಅದನ್ನು ಪೊಲೀಸ್ ಪಾತ್ರನೇ ಬೇರೆ. ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ. Thank you. Jai Dheera Samrat.